ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಆದಂಥ ಒಂದು ಸಿಂಪಲ್ಲಾಗಿ ಚಲೋ ಹಂಗೆ ಮಾಡ್ಕೊಳ್ಳುವಂಥ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಮಾಡುವಂಥ ಬೆಂಡೆಕಾಯಿ ಮಜ್ಜಿಗೆ ಹುಳಿ ಅನ್ರಿ ಅಥವಾ ಬೆಂಡೆಕಾಯಿ ತಂಬುಳಿ ಅನ್ರಿ. ಈ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ತಪ್ಪನಿಲ್ದ ನೋಡ್ರಿ. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಎಲ್ಲ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ. ಇದಕ್ಕೆ ನಾವು ತೊಗೊಂಡಿದ್ದೀವಿ 1 ಕಪ್ ಗಟ್ಟಿ ಮೊಸರ, 1-2 ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಮತ್ತು ಅದಕ್ಕೆ 1 ಟೊಮೆಟೊ ಸಣ್ಣ ಹೆಚ್ಚಿಟ್ಟುಕೊಂಡಿದ್ದೀವಿ. ಇದಕ್ಕೆ ಕೊತ್ತಂಬರಿ ಕಾಳು ತಿಕ್ಕಿ ಸಣ್ಣ ಮಾಡಿ ಇಟ್ಕೊಂಡಿದ್ದೀವಿ. ಹಂಗೆ ಮೆಣಸಿನ ಕಾಳನ್ನು ಸಣ್ಣ ಮಾಡಿ ಇಟ್ಕೊಂಡಿದ್ದೀವಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ತೊಗೊಂಡಿದ್ದೀವಿ ಮತ್ತು ಸಾಸಿವೆ ತೊಗೊಂಡೀವಿ ಒಗ್ಗರಣೆಗೆ, ಬಿಳಿ ಎಳ್ಳು ತೊಗೊಂಡಿದ್ದೀವಿ ಒಗ್ಗರಣೆಗೆ, ಒಂದು ಉಳ್ಳಾಗಡ್ಡಿ, 1-2 ಹಸಿ ಮೆಣಸಿನಕಾಯಿ ಅವನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಸಿ ಶುಂಠಿ ತೊಗೊಂಡಿದ್ದೀವಿ, ಅಲ್ಲ ತೊಗೊಂಡಿದ್ದೀವಿ, ಕಡ್ಲಿ ಬೇಳೆ ತೊಗೊಂಡಿದ್ದೀವಿ, ಉದ್ದಿನ ಬೇಳೆ ತೊಗೊಂಡಿದ್ದೀವಿ. ಇಷ್ಟೆಲ್ಲ ಆದ ಕೂಡಲೇ ನಾವು ಅರಿಶಿನ ಪುಡಿ ಬೇಕಾ ಬೇಕು, ಜೀರಿಗೆ ಬೇಕು, ಮತ್ತು ಒಣ ಮೆಣಸಿನಕಾಯಿ ಒಂದೆರಡು ಅವನು ಮುರಿದಿಟ್ಟುಕೊಂಡಿದ್ದೀವಿ. ಇದಕ್ಕೆ ಕೊತ್ತಂಬರಿ ಕರಿಬೇವಂತೂ ಒಗ್ಗರಣೆಗೆ ಬೇಕೇ ಬೇಕು. ಇಷ್ಟೆಲ್ಲ ಇತ್ತಂದ್ರೆ ಈ ಮಜ್ಜಿಗೆ ಹುಳಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕಿ ಆ ಬೆಂಡೆಕಾಯಿ ಬೇಯ್ಸಾಕತ್ತೀವಿ ನೋಡ್ರಿ. ಎರಡು ಅಂದ್ರೆ ಎರಡು ಬೆಂಡೆಕಾಯಿ ತೊಗೊಂಡಿರ್ತೇವ್ರಿ, ಜಾಸ್ತಿ ಇಲ್ಲ. ಎಳೆ ಬೆಂಡೆಕಾಯಿ ಎರಡು ಅಂದ್ರೆ ಎರಡು ಬೆಂಡೆಕಾಯಿ ತೊಗೊಂಡಿದ್ದೀವಿ. ಅವನ್ನ ಉದ್ದುದ್ಗ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಬೆಂಡೆಕಾಯಿ ಯಾಕೆ ತೊಗೊಂಡೇವಪ್ಪ ಅಂತಂದ್ರೆ ಬೆಂಡೆಕಾಯಿದೊಂದು ಫ್ಲೇವರ ಭಾಳ ಚಲೋ ಬರ್ತೈತಿ ರೀ. ಈ ಥರದ ಪರಿಮಳ ಘಮ ಅಂತಾರಲ್ಲ, ಅದು ಮಸ್ತ್ ಬರ್ತೈತಿ. ಅದ್ರ ಸಲುವಾಗಿ ಬೆಂಡೆಕಾಯಿ ಎರಡೇ ತೊಗೊಂಡಿದ್ದೀವಿ, ಜಾಸ್ತಿ ತೊಗೊಳಂಗಿಲ್ಲ ರೀ. ಇದಕ್ಕೆ ಈಗ ಸಾಸಿವೆ ಹಾಕಾಕತ್ತಿದ್ದೇವೆ. ಸಾಸಿವೆ ಆದ ಕೂಡಲೇ ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಆಮೇಲೆ ಒಣ ಮೆಣಸಿನಕಾಯಿ ಒಂದೊಂದು ಒಂದೊಂದು ಹಾಕಿಬಿಡುದ್ರಿ, ಜೀರಿಗೆ ಇವನ್ನೆಲ್ಲ ಹಾಕಿ ಸ್ವಲ್ಪ ಮೆಣಸಿನ್ಕಾಳು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಮೆಣಸಿನ್ಕಾಳು ಮತ್ತು ಕೊತ್ತಂಬರಿ ಕಾಳು ಅವನು ಇದಕ್ಕೆ ಹಾಕಿಬಿಡೋದ್ರಿ. ಹಿಂಗೆ ಹಾಕಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋದೈತಿ. ಒಗ್ಗರಣೆ ಇಷ್ಟು ಚಲೋ ಆಗ್ತೈತಿ, ಅಡುಗೆ ಮನೆಯೆಲ್ಲ ಘಮ ಅಂತೈತಿ ನೋಡ್ರಿ. ಅವ ಬಿಳಿ ಎಳ್ಳು ಹಾಕಿದ್ವಿ, ಆಮೇಲೆ ಈಗ ನಾವು ಇದನ್ನು ಹಾಕೀವಿ. ಇಷ್ಟು ಹಾಕಿ ಚಲೋದಂಗೆ ಅವನ ತಿರುವಾಡೋದ್ರಿ. ಹಿಂಗೆ ತಿರುವಾಡಿ ಸ್ವಲ್ಪ ಥರದ ಪರಿಮಳ ಅಡುಗೆ ಮನೆ ತುಂಬ ಬರ್ಬೇಕ್ರಿ. ಆ ಮೆಣಸಿನ್ಕಾಯಿ ಸ್ವಲ್ಪ ರೋಸ್ಟ್ ಆಗ್ಬೇಕು ಅಂದ್ರೆ ಅದ ತಿನ್ನಾಕ ಅಲ್ಲೆಲ್ಲೆಲ್ಲೆಲ್ಲೇ ಯಾವಾಗಾರ ಒಂದು ಬರ್ತೈತಲ್ಲ, ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ ಅದ. ಇದಕ್ಕೆ ಒಂದು ಉಳ್ಳಾಗಡ್ಡಿ ನಾವು ಪಕ್ಳಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕಿಬಿಡೋದ್ರಿ. ಅದಕ್ಕೆ ಉದ್ದಿನ ಬೇಳೆ ತೊಗೊಂಡಿದ್ದೀವಿ, ಮತ್ತು ಒಂದು ಉಳ್ಳಾಗಡ್ಡಿ, ಒಂದು ಎರಡು ಹಸಿ ಮೆಣಸಿನಕಾಯಿ ಅವನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಸಿ ಶುಂಠಿ ತೊಗೊಂಡಿದ್ದೀವಿ, ಅಲ್ಲ ತೊಗೊಂಡಿದ್ದೀವಿ, ಕಡ್ಲೆ ಬೇಳೆ ತೊಗೊಂಡಿದ್ದೀವಿ, ಉದ್ದಿನ ಬೇಳೆ ತೊಗೊಂಡಿದ್ದೀವಿ. ಇಷ್ಟೆಲ್ಲ ಆದ ಕೂಡಲೇ ನಾವು ಅರಿಶಿನ ಪುಡಿ ಬೇಕಾ ಬೇಕು, ಜೀರಿಗೆ ಬೇಕು, ಮತ್ತು ಒಣ ಮೆಣಸಿನಕಾಯಿ ಒಂದೆರಡು ಅವನು ಮುರಿದಿಟ್ಟುಕೊಂಡಿದ್ದೀವಿ. ಇದಕ್ಕೆ ಕೊತ್ತಂಬರಿ ಕರಿಬೇವಂತೂ ಒಗ್ಗರಣೆಗೆ ಬೇಕೇ ಬೇಕು. ಇಷ್ಟೆಲ್ಲ ಇತ್ತಂದ್ರೆ ಈ ಮಜ್ಜಿಗೆ ಹುಳಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕಿ ಆ ಬೆಂಡೆಕಾಯಿ ಬೇಯ್ಸಾಕತ್ತೀವಿ ನೋಡ್ರಿ. ಎರಡು ಅಂದ್ರೆ ಎರಡು ಬೆಂಡೆಕಾಯಿ ತೊಗೊಂಡಿರ್ತೇವ್ರಿ, ಜಾಸ್ತಿ ಇಲ್ಲ. ಎಳೆ ಬೆಂಡೆಕಾಯಿ ಎರಡು ಅಂದ್ರೆ ಎರಡು ಬೆಂಡೆ. ಕೊತ್ತಂಬರಿ ಸೊಪ್ಪು ಹಾಕಿದ್ವಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕ್ತಂದ್ರೆ ಇದು ಒಗ್ಗರಣೆ ಮುಗ್ದಂಗಾತ್ರಿ. ನಾವು ಮೊಸರು ಮೊದಲು ತೋರಿಸಿದ್ವಲ್ಲ, ಆ ಮೊಸರು ಈಗ ನಾವು ಒಂದು ಬಿಟ್ರೆ ತೊಗೊಂಡ ಅದನ್ನು ಒಂದು ಹದಕ್ಕೆ ಅದನ್ನು ಒಡ್ಕೊಂಬಿಡೋದ್ರಿ. ಚಲೋದಂಗೆ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿ. ಕನ್ನಿ ಕನ್ನಿ ಬರಬಾರ್ದು ಅಂದ್ರೆ ಗಟ್ಟಿ ಗಟ್ಟಿ ಬರಬಾರ್ದು. ಸ್ವಲ್ಪ ನೀರು ಹಾಕಿ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಟೈಪ್ ಅದನ್ನು ತೆಳ್ಳಗೆ ಮಾಡ್ಕೊಂಬಿಡೋದ್ರಿ. ಭಾಳ ಅಂದ್ರೆ ಭಾಳ ನೀರು ಮಜ್ಜಿಗೆ ಮಾಡಂಗಿಲ್ಲ. ಅದಕ್ಕೆ ನಾವು ಉಪ್ಪು ಸೇರ್ಸಾಕತ್ತಿದ್ದೀವಿ. ಒಂದು ಚಿಟಿಕೆ ಸಕ್ಕರೆ ಹಾಕಿದೆ ನೋಡ್ರಿ. ಅದು ಮೊಸರಿಂದ ಹುಳಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಕತ್ತಿದ್ದೀವಿ. ಸಕ್ಕರೆ ನೀವು ಬೇಕಂದ್ರೆ ಸಕ್ಕರೆ ಹಾಕ್ರಿ, ಇಲ್ಲಂದ್ರೆ ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ, ಯಾವುದೂ ನಡಿತೈತಿ. ಒಟ್ಟು ಸ್ವಲ್ಪ ಸ್ವೀಟ್ ಬರುವಂಗೆ ನೀವು ಬೆಲ್ಲ ಸಕ್ಕರೆ ಆ್ಯಡ್ ಮಾಡ್ಕೊರಿ. ಹಿಂಗೆ ಆ್ಯಡ್ ಮಾಡ್ಕೊಂಡು ಆ ಮಜ್ಜಿಗೆ ಇತ್ತಲ್ಲ ಸ್ವಲ್ಪ ತೆಳ್ಳಗೆ ಮಾಡಿದ್ದು, ಆ ಮಜ್ಜಿಗೆನ ಈ ಬೆಂಡೆ ಮಸಾಲೆಗೆ ಹಾಕಿಬಿಟ್ಟು ನೋಡ್ರಿ. ಈಗ ನಮ್ದು ಬೆಂಡೆ ಮಜ್ಜಿಗೆ ಹುಳಿ ರೆಡಿ ಆತ್ರಿ. ನೋಡ್ರಿ ಕಲರ್ ಹೆಂಗೆ ಬಂದೈತಿ ಅದ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಈಗ ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಹಿಂಗೆ ಸರ್ವ್ ಮಾಡ್ಕೊಂಡು ಅನ್ನದ ಜೊತೆ ತಿಂದ್ರಂತೂ ಮಸ್ತ್ ರೀ. ಬರೀ ಮಜ್ಜಿಗೆನೂ ಅಲ್ಲ, ಈ ಕಡೆ ಬೆಂಡೆಕಾಯಿನೂ ಅಲ್ಲ, ಈ ಕಡೆ ಮಜ್ಜಿಗೆ ಒಗ್ಗರಣೆನೂ ಅಲ್ಲ, ಈ ಬೆಂಡೆಕಾಯಿ ಮಜ್ಜಿಗೆ ಹುಳಿ. ನಮ್ಮ ಬೇರೆ ರೆಸಿಪಿಗಳನ್ನು ನಾವು ಮುಂದೆ ತೋರ್ಸಾವ್ರಿದ್ದೀವಿ. ಸೌತೆಕಾಯಿ ತಂಬುಳಿ, ಆಮೇಲೆ ಇನ್ನೊಂದು ರೆಸಿಪಿ, ಇವನು ನೀವು ನೋಡುವಂತಾರೆ. ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನಮ್ಮ ವಿಡಿಯೋಗಳನ್ನ ತಪ್ಪನಿಲ್ದ ನೋಡ್ರಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಅವರ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಗಂಟೆ ಹೊಡೆದು ಬಿಡ್ರಿ. ಮತ್ತು ಹಿಂಗೆ ತಪ್ಪನಿಲ್ದ ನೋಡ್ರಿ ನಮ್ಮ ಎಲ್ಲ ಚಾನೆಲ್ಗಳನ್ನು. ಮತ್ತು ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಮಸ್ಕಾರ, ಧನ್ಯವಾದಗಳು.